KSET ಪರೀಕ್ಷೆ ನಡೆಸುವುದಕ್ಕೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಎಲ್ಲ ತಯಾರಿಗಳನ್ನ ನಡೆಸ್ಕೊಂಡಿದೆ. ಒಟ್ಟು 41 ಸಬ್ಜೆಕ್ಟ್ಗಳಲ್ಲಿ 1,17,000 ವಿದ್ಯಾರ್ಥಿಗಳು KSET ಪರೀಕ್ಷೆಗೆ ಅರ್ಜಿಯನ್ನ ಹಾಕಿದ್ರು. ಭಾನುವಾರ ದಿನ ಆ ಪರೀಕ್ಷೆ ನಡೆಸುವಂತದ್ದಕ್ಕೆ 12 ಜಿಲ್ಲೆಗಳಲ್ಲಿ ನಾವು ಸಂಪೂರ್ಣವಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಂಡಿದೀವಿ. ಈಗಾಗಲೇ ಏನು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಕೆಇಎ ನಡೆಸ್ಕೊಂಡು ಬಂದಿದೆ, ಅದೇ ರೀತಿ ಸಹ KSETಗೆ ಸಹ ಎಲ್ಲ ತಯಾರಿಯನ್ನ ನಾವು ಮಾಡ್ಕೊಂಡಿದೀವಿ. ಫ್ರಿಸ್ಕಿಂಗ್ ಮಾಡುವಂಥದ್ದು ಮತ್ತೆ CC camera ಎಲ್ಲ ಸ್ಕೂಲ್ಗಳಲ್ಲಿ ಏನಿದೆ ಆ CC ಕ್ಯಾಮ್ರಾದನ್ನು ನಾವು ಬಳಕೆ ಮಾಡ್ಕೊಂಡು ಮಾನಿಟರ್ ಮಾಡುವಂಥದ್ದು, ಇದು ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಅದೇ ದಿನ ಒಂದು 2000ದಷ್ಟು ರಾಯಚೂರು ಯೂನಿವರ್ಸಿಟಿ ಅಸಿಸ್ಟೆಂಟ್ ಪ್ರೊಫೆಸರಿಗೆ ಅರ್ಜಿ ಹಾಕಿರುವಂತವ್ರಿದ್ದಾರೆ. ಅವರಿಗೆ ಸಹ 15 ಸಬ್ಜೆಕ್ಟ್ ಅಲ್ಲಿ ನಾವು ಪರೀಕ್ಷೆ ಮಾಡುವಂತದ್ದಕ್ಕೆ ಸಹ ಎಲ್ಲ ವ್ಯವಸ್ಥೆಯನ್ನ ಈಗಾಗಲೇ ನಾವು ಮಾಡ್ಕೊಂಡಿದ್ದೀವಿ. ಮತ್ತೆ ಈ ಹಿಂದೆ ಕೆಲವು ಪ್ರೊಫೆಷನಲ್ ಏಜೆನ್ಸಿಗಳ ಮುಖಾಂತರ ಫ್ರಿಸ್ಕಿಂಗ್ ಮಾಡಿಸಿತ್ತು, ಅದರಲ್ಲಿ ಕೆಲವೊಂದು ಲೋಪದೋಷಗಳು ಕಂಡು ಬಂತು. ಹಾಗಾಗಿ ನಾವು ಪೊಲೀಸ್ ಇಲಾಖೆ ಮತ್ತೆ ಹೋಮ್ ಗಾರ್ಡ್ ಸೇವೆಗಳನ್ನ ಕಳೆದ ಪರೀಕ್ಷೆನಲ್ಲಿ ನಾವು ತಗೊಂಡ್ವಿ. ತುಂಬಾ ವ್ಯವಸ್ಥಿತವಾಗಿ ಅವರಿಗೆ ತರಬೇತಿಯನ್ನ ಕೊಟ್ಟು SP ಅವರ ಹಂತದಲ್ಲಿ ತುಂಬಾ ವ್ಯವಸ್ಥಿತವಾಗಿ ಫ್ರಿಸ್ಕಿಂಗ್ ಆಗಿತ್ತು. ಹಾಗಾಗಿ ಅದೇ ರೀತಿ ಈ ಸರಿ ಸಹ ನಾವು ಒಂದು 80 ವಿದ್ಯಾರ್ಥಿಗಳಿಗೆ ಒಬ್ಬರು ಹೋಮ್ ಗಾರ್ಡ್ಸ್ ತರ ಮತ್ತೆ ಒಂದು ಸೆಂಟರ್ಲಿ ಇಬ್ಬರು ಹಿರಿಯ ಪೊಲೀಸ್ ಅಧಿಕಾರಿಗಳು ಮಾನಿಟರ್ ಮಾಡುವಂತದ್ದಕ್ಕೆ ವ್ಯವಸ್ಥೆ ಮಾಡಿದೀವಿ. ಹಾಗಾಗಿ ಸುಗಮವಾಗಿ ಪರೀಕ್ಷೆ ನಡೆಸುವಂತದ್ದಕ್ಕೆ ಎಲ್ಲ ವ್ಯವಸ್ಥೆಯನ್ನ ನಾವು ಮಾಡ್ಕೊಂಡಿದ್ದೀವಿ.